ಸ್ನೇಹಿತರೆ, ಮಾಧ್ಯಮದ ಗೆಳೆಯರೇ, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ 226 ಗ್ರಾಮ ಪಂಚಾಯತ್ಗಳಿವೆ. ಇವತ್ತು 27ನೇ ತಾರೀಕಿಂದ, ಜೂನ್ 27ನೇ ತಾರೀಕಿಂದ 227 ಗ್ರಾಮ ಪಂಚಾಯತಿನ ಎದುರು ನಿಂತು ಗ್ರಾಮ ಪಂಚಾಯತಿನ ಪರವಾಗಿ ಇಲ್ಲಿರುವಂಥ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಗಮನಿಸಬೇಕು. ಗ್ರಾಮ ಪಂಚಾಯತಿನ ಹಕ್ಕನ್ನು ರಕ್ಷಣೆ ಮಾಡಬೇಕು ಅನ್ನೋ ವಾದವನ್ನು ಮುಂದಿಟ್ಟು ಗ್ರಾಮ ಪಂಚಾಯತಿನ ಪರವಾಗಿ ರಾಜ್ಯ ಸರ್ಕಾರದ ಬೇಜವಾಬ್ದಾರಿ ನಡವಳಿಕೆಯ ವಿರುದ್ಧವಾಗಿ ಈ ಪ್ರತಿಭಟನೆ ನಡೆಯುತ್ತೆ ಅನ್ನೋದನ್ನು ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾದಂಥ ಅವಶ್ಯಕತೆಗಳಿದೆ. ಗ್ರಾಮ ಪಂಚಾಯತಿನ ಪರವಾಗಿ ರಾಜ್ಯ ಸರ್ಕಾರ ವಿರುದ್ಧ ಯಾಕೆ ಮಾತಾಡ್ತೀರಿ ಅಂತ ಮಾಧ್ಯಮದ ಗೆಳೆಯರು ಸಹಿತ ಯಾರಾದರೂ ಕೇಳಿದ್ರೆ ಕೇಳಬೇಕು. ಭಾರತ ದೇಶದಲ್ಲಿ ಸುಮಾರು 2.5 ಲಕ್ಷ ಗ್ರಾಮ ಪಂಚಾಯತ್ಗಳಿದೆ. ಕರ್ನಾಟಕ ರಾಜ್ಯದಲ್ಲಿ 6,000, 5970 ಅಂತ ತಿಳ್ಕೊಂಡ್ರೆ ಹೆಚ್ಚು ಕಡಿಮೆ 6,000 ಗ್ರಾಮ ಪಂಚಾಯತ್ಗಳು. ಈ 6,000 ಗ್ರಾಮ ಪಂಚಾಯತ್ಗಳಲ್ಲಿ 93,000 ಜನ ಗ್ರಾಮ ಪಂಚಾಯತ್ ಸದಸ್ಯರಿದ್ದಾರೆ. 6,000 ಗ್ರಾಮ ಪಂಚಾಯತಲ್ಲಿ 6,000 ಅಧ್ಯಕ್ಷರಿದ್ದಾರೆ, 6,000 ಉಪಾಧ್ಯಕ್ಷರಿದ್ದಾರೆ. ಇವರೆಲ್ಲರೂ ಕೆಲಸ ಮಾಡ್ತಾ ಇರೋದು ಅಧಿಕಾರ ವಿಕೇಂದ್ರೀಕರಣದ ಮೂಲಕ ಗ್ರಾಮ ಸರ್ಕಾರದಂತೆ ನಮ್ಮ ಗ್ರಾಮ ಪಂಚಾಯತಲ್ಲಿ ಜನರ ಪರವಾದಂಥ ಕೆಲಸಗಳನ್ನು ಮಾಡಲಿಕ್ಕೆ ಇರೋರು. ದುರಾದೃಷ್ಟಕ್ಕೆ 2 ವರ್ಷಗಳ ಅವಧಿಯಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ ಪಂಚಾಯತ್ ರಾಜ್ ವ್ಯವಸ್ಥೆಯ ಕತ್ತು ಹಿಸುಕುವಂತ ಕೆಲಸಗಳನ್ನು ಮಾಡ್ತಾ ಇದೆ ಅಂತೇಳಿ ನಾನು ವಿಧಾನ ಪರಿಷತ್ತಲ್ಲೂ ಹೇಳಿದ್ದೆ, ಇಲ್ಲೂ ಹೇಳ್ತಾ ಇದ್ದೇನೆ. ಒಂದು ಗ್ರಾಮ ಪಂಚಾಯತ್ ಸರಿಯಾಗಿ ನಡಿಬೇಕಾದ್ರೆ ಸರ್ಕಾರ ಕೊಡುವಂತ ಕಾಲಕಾಲದ ಅನುದಾನಗಳು ಗ್ರಾಮ ಪಂಚಾಯತಿಗೆ ಬರಬೇಕು. ನಿಮ್ಗೆ ಇಷ್ಟು ಮನೆ ಕೊಡ್ತೇವೆ, 100 ಮನೆ ಕೊಡ್ತೇವೆ, ನಿಮ್ಮ ಗ್ರಾಮ ಪಂಚಾಯತಿಗೆ ಪಟ್ಟಿ ಕಳಿಸಿಕೊಡಿ ಅಂತ ಹೇಳಬೇಕು. ನಿಮ್ಮ ಗ್ರಾಮ ಪಂಚಾಯತಲ್ಲಿರುವಂತಹ ಮನೆಗಳಿಗೆ ಯಾವ ಮನೆಗೆ ವಿದ್ಯುತ್ ಎಲ್ಲ ಪಟ್ಟಿ ಕಳಿಸಿಕೊಡಿ, ನಾವು ಮಾಡ್ತೇವೆ ಅಂತ ಹೇಳಬೇಕು. ಇದು ರಾಜ್ಯ ಸರ್ಕಾರದ ಒಟ್ಟು ವ್ಯವಸ್ಥೆ. ದುರದೃಷ್ಟಕ್ಕೆ ಏನಾಗಿದೆ ಅಂದ್ರೆ, ನಿನ್ನೆ ಮೊನ್ನೆವರೆಗೂ ಕೂಡ ಗ್ರಾಮ ಪಂಚಾಯತ್ ಅವರು 9 and 11 ಅನ್ನೋದು ಅವರೇ ಕೊಡ್ತಾ ಇದ್ರು. ಈ 9 and 11 ನಿಮ್ಮ ಗ್ರಾಮದಲ್ಲಿ ಏನಂತ ಕರಿತೀರೋ ಗೊತ್ತಿಲ್ಲ ನಮಗೆ. ನಮ್ಮಲ್ಲಿ ಏಕವಿನ್ಯಾಸ ನಕ್ಷೆ ಅಂತ ಕರಿತೇವೆ. ಗ್ರಾಮ ಪಂಚಾಯತಲ್ಲಿ ಯಾರೊಬ್ಬ ಕಟ್ಟಡ ಕಟ್ಟಲಿಕ್ಕೆ ಬಂದವನು ನನಗೊಂದು ಏಕವಿನ್ಯಾಸ ನಕ್ಷೆ ಕೊಡಿ ಅಂತ ಅರ್ಜಿ ಕೊಡ್ತಾನೆ. ಗ್ರಾಮ ಪಂಚಾಯತಿನ ಸಾಮಾನ್ಯ ಸಭೆಯಲ್ಲಿ ಎಲ್ಲ ಪಾರ್ಟಿ ಸದಸ್ಯರು ಒಟ್ಟಾಗಿ ಅದನ್ನು ಅನುಮೋದನೆ ಕೊಡ್ತಾರೆ. ಹೆಚ್ಚು ಕಡಿಮೆ ಒಂದು ಅರ್ಜಿ ಕೊಟ್ಟ 8, 10, 15 ದಿವಸದಲ್ಲಿ ಅವನಿಗೆ ಆ ಏಕವಿನ್ಯಾಸ ನಕ್ಷೆ ಸಿಗುತ್ತೆ. ಅವನು ನಿರಾಳವಾಗಿ ಮನೆ ಕಟ್ತಾನೆ, ಬಿಲ್ಡಿಂಗ್ ಕಟ್ತಾನೆ, ವ್ಯವಸ್ಥೆಗಳು ಮಾಡ್ತಾನೆ. ದುರದೃಷ್ಟಕ್ಕೆ ಇವತ್ತು ಸರ್ಕಾರ ಏನ್ ಮಾಡಿದೆ, ರಾಜ್ಯ ಸರ್ಕಾರ ಅಂದ್ರೆ, ಗ್ರಾಮ ಪಂಚಾಯತ್ ಅವನೇ ಕೊಡಬೇಕಾದಂತ ಅಧಿಕಾರವನ್ನ ನಗರ ಪ್ರಾಧಿಕಾರಕ್ಕೆ ತೆಗೆದುಕೊಟ್ಟು ಬಿಟ್ಟಿದೆ. ನಿಮ್ಗೆ ಅದ್ರ ಅಧಿಕಾರ ಇಲ್ಲ, ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಸಿಗಬೇಕಾದಂತ ಅಧಿಕಾರ ನಿಮಗಿಲ್ಲ, ನಗರ ಪ್ರಾಧಿಕಾರ ಕೊಡಬೇಕು ಅಂತೇಳಿ. ಈ ನಗರ ಪ್ರಾಧಿಕಾರದಲ್ಲಿ ಬೆಂಚು ಇಲ್ಲ, ಕುರ್ಚಿ ಇಲ್ಲ, ಸಿಬ್ಬಂದಿ ಇಲ್ಲ, ಬಾಗಿಲು ತೆಗೆಯೋರು ಇಲ್ಲ ಅನ್ನುವಂಥ ಪರಿಸ್ಥಿತಿಗಳು ನಿರ್ಮಾಣ ಆಗಿರುವಾಗ ಇವತ್ತು ಸಾವಿರಾರು ಅರ್ಜಿಗಳು ನಗರ ಪ್ರಾಧಿಕಾರದಲ್ಲಿ ಕಾಯ್ತೇವೆ. ಹೊರಗಡೆ ಬ್ರೋಕರ್ ಬಂದು ಹೇಳ್ತಾನೆ, 1 ಲಕ್ಷ ಕೊಟ್ಟು ನಾನು ಮಾಡಿಕೊಡ್ತೇನೆ ಅಂತೇಳಿ. ಅಂದ್ರೆ ಜನರ ಮಧ್ಯೆ ಆಯ್ಕೆಯಾದಂತಹ ಗ್ರಾಮ ಪಂಚಾಯತ್ ಸದಸ್ಯರು ಒಟ್ಟಾಗಿ ಕುಳಿತು ಅವನ ಮನೆ ಕಟ್ಟಲಿಕ್ಕೆ, ಅವನ ಕಟ್ಟಡ ಕಟ್ಟಲಿಕ್ಕೆ ಕೊಡುವಂತ 9 and 11 ಅನ್ನ, ಅಂದ್ರೆ ಏಕವಿನ್ಯಾಸ ನಕ್ಷೆ ಅಧಿಕಾರವನ್ನ ಕಿತ್ತುಕೊಂಡಿದೆ ಈ ಸರ್ಕಾರ ಅಂತ ಹೇಳಿ ತಕ್ಷಣ ಈ ಗ್ರಾಮ ಪಂಚಾಯತಿಗೆ 9 and 11 ಬರುವಂತ ಅಧಿಕಾರವನ್ನು ಕೊಡಿ ಅಂತ ಹೇಳಿ ಆಗ್ರಹ ಮಾಡ್ಲಿಕ್ಕೆ ಈ ಸಭೆ ಮಾಡಿರೋದು. ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಗ್ರಾಮ ಪಂಚಾಯತ್ಗಳು ಸರ್ಕಾರದಂತೆ ಕೆಲಸಗಳನ್ನು ಮಾಡುವಾಗ ಪಂಚಾಯತ್ ಸಂವಿಧಾನಬದ್ಧವಾದಂತಹ ಸಂವಿಧಾನದ 73ನೇ ಕಲಮಿನ ತಿದ್ದುಪಡಿ ಪ್ರಕಾರ ಇರುವಂತ ಅಧಿಕಾರವನ್ನು ನೀವು ಕಿತ್ಕೊಂಡಿದ್ದೀರಿ, ಅದಕ್ಕೋಸ್ಕರ ಈ ಗ್ರಾಮ ಪಂಚಾಯತಿಗೆ ನಿಮ್ಮ ಅಧಿಕಾರವನ್ನು ಮರಳಿ ಕೊಡಿ ಅಂತ ಹೇಳಲಿಕ್ಕೋಸ್ಕರ ಈ ಸಭೆಯನ್ನ 226 ಗ್ರಾಮ ಪಂಚಾಯತ್ನಲ್ಲೂ ಕೂಡ ಚಿಕ್ಕಮಗಳೂರಲ್ಲಿ ಮಾಡ್ತೇವೆ. ಕರ್ನಾಟಕ ರಾಜ್ಯದ ಹೆಚ್ಚು ಕಡಿಮೆ 6,000 ಗ್ರಾಮ ಪಂಚಾಯತ್ನಲ್ಲಿ ಒಂದಲ್ಲ ಒಂದು ಕಡೆ ಇದು ಪ್ರಾರಂಭ ಆಗಿ ಇವತ್ತು ನಡೀತಾ ಇದೆ. ಮುಂದುವರೆದ ಕೆಲವು ಅನೇಕ ವಿಚಾರಗಳನ್ನು ಉಲ್ಲೇಖ ಮಾಡಬೇಕಾದಂತ ಅವಶ್ಯಕತೆಗಳಿದೆ ಅಂತ ನನಗನ್ಸುತ್ತೆ. ಸುಮಾರು ನಿಮ್ಮ ಈ ಜೈಪುರ ಗ್ರಾಮ ಪಂಚಾಯತಲ್ಲಿ ನನ್ನ ಅಂದಾಜು ಹೆಚ್ಚು ಕಡಿಮೆ 200ರಿಂದ 300 ಮಂದಿ ಪಿಂಚಣಿ ಪಡೆಯೋರಿದ್ದಾರೆ. ಈ 60-65 ವರ್ಷ ಆದವರಿಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಒಟ್ಟು ಯೋಜನೆಗಳಲ್ಲಿ ವೃದ್ಧಾಪ್ಯ ವೇತನ ಅಂತ ಹೇಳಿ ಕೊಡ್ತಾರೆ. ಈ ವೃದ್ಧಾಪ್ಯ ವೇತನ, ಸಂಧ್ಯಾ ಸುರಕ್ಷೆಯನ್ನು ಯಾರಿಗೆ ಕೊಡ್ತಾರೆ ಅಂದ್ರೆ ಯಾವ ತಹಶೀಲ್ದಾರರಿಗಲ್ಲ, ಯಾವುದೇ ಶಿಕ್ಷಕರಿಗಲ್ಲ, ಯಾರಾದ್ರೂ ಒಬ್ಬ ಸರ್ಕಾರಿ ಹುದ್ದೆಯಿಂದ ನಿವೃತ್ತಿ ಆದವನಿಗಲ್ಲ, ಕಡು ಬಡವನಿಗೆ, ಉದಾಹರಣೆಗೆ ಕೂಲಿ ಮಾಡುವವನಿಗೆ, ಕಾಫಿ ತೋಟದಲ್ಲಿ ಕೆಲಸ ಮಾಡುವವನಿಗೆ, ಯಾರದ್ದೋ ಮನೆ ಚಾಕರಿ ಮಾಡುವವನಿಗೆ, ಆಟೋ ರಿಕ್ಷಾ ಇಟ್ಟುಕೊಂಡವನಿಗೆ 60-65 ವರ್ಷ ಆದ ಕೂಡಲೇ ಅವನ ಮುಂದಿನ ಜೀವನ ಏನಂತ ಅವನಿಗೆ ಗೊತ್ತೇ ಇಲ್ಲ, ಏನ್ ಮಾಡ್ಬೇಕಂತ ಗೊತ್ತಿಲ್ಲ, ಅವನಿಗೆ ಪೆನ್ಷನ್ ಇಲ್ಲ. ಅಂಥವರಿಗೆ ಬದುಕಿನ ಕೊನೆಯ ದಿನಗಳಲ್ಲಿ ಇನ್ನೊಬ್ಬರ ಮುಂದೆ ಕೈ ಚಾಚಬಾರದು ಅಂತೇಳಿ ಸರ್ಕಾರ 1200 ರೂಪಾಯಿ ಸಂಧ್ಯಾ ಸುರಕ್ಷೆಯನ್ನು ಕೊಡುತ್ತೆ. ಕರ್ನಾಟಕ ರಾಜ್ಯದಲ್ಲಿ 9 ಲಕ್ಷ ಸಂಧ್ಯಾ ಸುರಕ್ಷೆಯನ್ನು ಇವತ್ತು ರದ್ದು ಲಿಸ್ಟ್ಗೆ ಬೇಕಾದಂತ ಪಟ್ಟಿಯನ್ನು ಕಳಿಸಿಕೊಟ್ಟಿದ್ದಾರೆ. 14 ಲಕ್ಷ ಸಂಧ್ಯಾ ಸುರಕ್ಷೆಗಳನ್ನ ಪುನರ್ ಪರಿಶೀಲನೆ ಮಾಡಿ ಅಂತೇಳಿ ರಾಜ್ಯ ಸರ್ಕಾರ ಪಟ್ಟಿಯನ್ನು ಕಳಿಸಿಕೊಟ್ಟಿದೆ. ಬಹುಶಃ ನಿಮ್ಮ ಜೈಪುರದ ಗ್ರಾಮ ಪಂಚಾಯತ್ನಲ್ಲಿ ನನ್ನ ಅನುಭವದ ಪ್ರಕಾರ 250ರಿಂದ 350 ಮಂದಿಗೆ ಇದನ್ನು ಪರಿಶೀಲಿಸಬೇಕು ಅಂತೇಳಿ ಪಟ್ಟಿ ಸಮೇತ ಕಳಿಸಿಕೊಟ್ಟಿದ್ದಾರೆ. ಪಟ್ಟಿ ಸಮೇತ ನಿಮ್ಮ ವಿಲೇಜ್ ಅಕೌಂಟೆಂಟ್ ಈಗ ಪ್ರಾರಂಭ ಮಾಡ್ತಾರೆ, ತಹಶೀಲ್ದಾರ್ ಪ್ರಾರಂಭ ಮಾಡ್ತಾರೆ. ನಾನು ಈ ವೇದಿಕೆಯಲ್ಲಿ ನಿಂತು ನಿಮ್ಮೆಲ್ಲರ ಮಧ್ಯದಲ್ಲಿ ನಿಂತು ರಾಜ್ಯ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ ಆಗ್ರಹ ಪಡಿಸ್ತೇನೆ, ನೀವು ಕರ್ನಾಟಕ ರಾಜ್ಯದಲ್ಲಿರುವಂತಹ 14 ಲಕ್ಷ ಜನರಿಗೆ ಸಂಧ್ಯಾ ಸುರಕ್ಷೆಯನ್ನ ಪುನರ್ ಪರಿಶೀಲನೆ ಮಾಡಿ, ಅಂದ್ರೆ ಹೆಚ್ಚು ಕಡಿಮೆ ರದ್ದು ಮಾಡಿ ಅಂತೇಳಿ ಪಟ್ಟಿ ಕಳಿಸಿದ್ದೀರಿ. 9.5 ಲಕ್ಷ ಈ ವೃದ್ಧಾಪ್ಯ ವೇತನವನ್ನ ಬಡವರಿಗೆ ಪುನರ್ ಪರಿಶೀಲನೆ ಮಾಡಿ ಅಂತ ಕಳಿಸಿದ್ದೀರಿ. ನಿಮ್ಮ ತಹಶೀಲ್ದಾರ್ ಹತ್ರ ಇದೆ, ನಿಮ್ಮ ವಿ ಹತ್ರ ಇದೆ, ನಿಮ್ಮ RI ಹತ್ರ ಇದೆ, ನಿಮ್ಮ ಮನೆಗಾರ ಹತ್ರ ಇದೆ, ದಾಖಲೆಗಳೆಲ್ಲ ಇದೆ. ಅವರೆಲ್ಲ ನಾಳೆ ನಾಡ್ದು ಅಂದ್ರೆ ಮನೆ ಮನೆಗೆ ಹೋಗುವಂತ ಪರಿಸ್ಥಿತಿಗಳಿದೆ. ಎಂತ ದುರಂತ ಅಂತ ಹೇಳಿದ್ರೆ, ಈ ಸಂಧ್ಯಾ ಸುರಕ್ಷೆಯನ್ನು ಯಾಕೆ ಪ್ರಾರಂಭ ಮಾಡಲಾಯಿತು ಅನ್ನೋದು ಗಮನಿಸಬೇಕು. ಸರ್ಕಾರಿ ನೌಕರನ್ನು ಹೊರತುಪಡಿಸಿ ಕೂಲಿ ಮಾಡುವವನಿಗೆ, ಮೀನು ಹಿಡಿಯುವವನಿಗೆ, ಬಡವನಿಗೆ, ಕೃಷಿ ಮಾಡುವವನಿಗೆ ಇವರು ಯಾರಿಗೂ ಕೂಡ ಪಿಂಚಣಿ ಇಲ್ಲ ಅನ್ನುವ ಕಾರಣಕ್ಕೆ ಅವರ ಬದುಕಿನ ಅಂತಿಮ ದಿನಗಳಲ್ಲಿ 60-65 ವರ್ಷ ಮೀರಿದವರಿಗೆ ಅವರ ಸಂಕಷ್ಟಕ್ಕೆ ಏನಾದರೂ ನೆರವಾಗಲಿ ಅಂತೇಳಿ ಸಂಧ್ಯಾ ಸುರಕ್ಷೆಯನ್ನು ಮಾಡಲಾಗಿತ್ತು. ಕರ್ನಾಟಕ ರಾಜ್ಯದಲ್ಲಿ 54 ಲಕ್ಷ ಕುಟುಂಬಗಳಿಗೆ ಕೊಡ್ತಾ ಇದ್ರೆ, ಸಿದ್ದರಾಮಯ್ಯನವರ ಸರ್ಕಾರ 23 ಲಕ್ಷ ಕುಟುಂಬಗಳನ್ನ ಪುನರ್ ಪರಿಶೀಲನೆ ಹೆಸರಿನಲ್ಲಿ ರದ್ದು ಮಾಡುವಂತ ಅಪಾಯದ ಒಂದು ವ್ಯವಸ್ಥೆ ನಿರ್ಮಾಣ ಆದ್ರಿಂದ ಆ ಬಡವರ ಪರವಾಗಿ ಭಾರತೀಯ ಜನತಾ ಪಕ್ಷ ಮತ್ತು ಜೈಪುರದ ಗ್ರಾಮ ಪಂಚಾಯತ್ ಎದುರು ನಿಂತು ಹೇಳ್ತಾ ಇದ್ದೇವೆ, ಯಾವುದೇ ಕಾರಣಕ್ಕೆ ಆ ಬಡವರ ಪಿಂಚಣಿಯನ್ನು ಮುಟ್ಟಿದ್ರೆ ಸಿದ್ದರಾಮಯ್ಯನವರೇ ಜೋಕೆ ಅನ್ನುವಂತ ಮಾತುಗಳನ್ನ ನಾವು ಹೇಳಬೇಕಾದಂತ ಅನಿವಾರ್ಯತೆ ಇದೆ. ನಮಗೆ ರಾಜಕಾರಣ ಮಾಡಬೇಕಾದಂತ ಅವಶ್ಯಕತೆಗಳಿಲ್ಲ. ವಿನಾಕಾರಣ ಯಾರನ್ನು ಟೀಕೆ ಮಾಡಿ ಟಿಪ್ಪಣಿ ಮಾಡೋದು ನನ್ನ ಉದ್ದೇಶ ಅಲ್ಲ. ಆದ್ರೆ ಈ ವಾಸ್ತವಿಕತೆ ಉತ್ತರ ಕೊಡಬೇಕಾದವರು ಯಾರು ಇವತ್ತು?
ಇವತ್ತು ಉತ್ತರ ಕೊಡೋದು ಸಿದ್ದರಾಮಯ್ಯನವರ ಸರ್ಕಾರ. ಆ ಹಿನ್ನೆಲೆಯಲ್ಲಿ ಗ್ರಾಮ ಪಂಚಾಯತ್ನ ಅಧಿಕಾರವನ್ನು ಕಸಿಬೇಡಿ, ಬಡವರಿಗೆ ಕಟ್ಟಿರುವಂತಹ ಯೋಜನೆಯನ್ನ ರದ್ದು ಮಾಡುವಂತ ಕೆಲಸಕ್ಕೆ ಕೈ ಇಕ್ಕಬೇಡಿ ಅಂತ ಹೇಳುವಂತ ಪರಿಸ್ಥಿತಿಗಳಿದೆ. ನೀವ್ಯಾರಾದ್ರೂ ಯೋಚನೆ ಮಾಡಿದ್ರೆ 2 ವರ್ಷಗಳ ಈಚೆ ಸಿದ್ದರಾಮಯ್ಯನವರ ಸರ್ಕಾರ ಬಂದ ಈಚೆ 10 ಮನೆಗಳನ್ನು ಕೂಡ ಗ್ರಾಮ ಪಂಚಾಯತಿ ಕೊಟ್ಟಿಲ್ಲ. ಇವತ್ತು ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಗ್ರಾಮ ಪಂಚಾಯತಿಗೆ ಕೊಡುವಂತ ಯೋಜನೆ ಇದೆ. ಒಂದೊಂದು ಗ್ರಾಮ ಪಂಚಾಯತಿಗೆ ಎಷ್ಟು ಬೇಕು ಅಂತ ಪಟ್ಟಿಗೆ ಎದುರು ಕಳಿಸಿ ಕೊಟ್ಟರು ಕೂಡ ಜಿಲ್ಲಾ ಪಂಚಾಯತ್ ಮೂಲಕ ರಾಜ್ಯ ಸರ್ಕಾರ ತಲುಪಬೇಕು. ರಾಜ್ಯ
ನನ್ನೆಲ್ಲ ಕಾರ್ಯಕರ್ತ ಬಂಧುಗಳೇ, ಈ ಒಂದು ಪ್ರತಿಭಟನಾ ಸಭೆಯಲ್ಲಿ ಭಾಗವಹಿಸಿ ನಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಲಿರುವ ನಮ್ಮೆಲ್ಲರ ಹೆಮ್ಮೆಯ ನಾಯಕರು, ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಸದಸ್ಯರಾದ ಸನ್ಮಾನ್ಯ ಕೋಟ ಶ್ರೀನಿವಾಸ ಪೂಜಾರಿ ಅವರೇ, ಈ ಪ್ರತಿಭಟನಾ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಮೇಗುಂದ ಹೋಬಳಿಯ ಅಧ್ಯಕ್ಷರಾದ ಕಾರ್ತಿಕ್ ಅವರೇ, ಭಾರತೀಯ ಜನತಾ ಪಾರ್ಟಿಯ ತಾಲೂಕಿನ ಉಪಾಧ್ಯಕ್ಷರಾದ ಜಯಂತ್ ಅವರೇ, ತಾಲೂಕಿನ ಪ್ರಧಾನ ಕಾರ್ಯದರ್ಶಿಗಳಾದ ಅರುಣ್ ಶಿವಪುರ ಅವರೇ, ಹಿರೇಗದ್ದೆ ಪ್ರಭಾಕರ್ ಅವರೇ, ರೇವಂತ್ ಅವರೇ, ಜಗದೀಶ್ ಅವರೇ, ಅರ್ನೂರ್ ಸಂತೋಷ್ ಅವರೇ, ಹಾಲಪ್ಪ ಅವರೇ, ಸಂಪತ್ ಅವರೇ, ನಮ್ಮ SC Morcha ಅಧ್ಯಕ್ಷರಾದ ಸುಧಾಕರ್ ಅವರೇ, ಬಂದಿರತಕ್ಕಂಥ ಎಲ್ಲ ನಮ್ಮ ಗ್ರಾಮ ಪಂಚಾಯಿತಿಯ ಇಲ್ಲಿ ಅಧ್ಯಕ್ಷರಾದ ಕರುಣಾಕರ್ ತಂಬಿ ಅವರೇ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಎಲ್ಲ ಅನನ್ಯ ಜವಾಬ್ದಾರಿ ವಹಿಸಿರ್ತಕ್ಕಂಥ ಎಲ್ಲ ಕಾರ್ಯಕರ್ತ ಬಂಧುಗಳೇ, ಈ ಗ್ರಾಮ ಪಂಚಾಯಿತಿಯ ನನ್ನ ಸದಸ್ಯ ಮಿತ್ರರೇ, ಪತ್ರಕರ್ತ ಬಂಧುಗಳೇ, ಇವತ್ತಿನ ದಿನ ಪ್ರಾರಂಭಿಕವಾಗಿ ಜೈಪುರ ಗ್ರಾಮ ಪಂಚಾಯಿತಿಯ ಮುಂಭಾಗ ರಾಜ್ಯ ಸರ್ಕಾರದ ಸ್ವಜನ ಪಕ್ಷಪಾತ, ಭ್ರಷ್ಟಾಚಾರ, ಜನವಿರೋಧಿ ನೀತಿ ವಿರುದ್ಧ ಇಲ್ಲಿಂದ ಈ ಗ್ರಾಮ ಪಂಚಾಯಿತಿಯಿಂದ ಚಾಲನೆ ಕೊಡ್ತಾ ಇದ್ದೇವೆ. ಇವತ್ತು. ಈ ಪ್ರತಿಭಟನಾ ಸಭೆಯಲ್ಲಿ ಚಾಲನೆ ಕೊಡಲಿಕ್ಕೆ ಮತ್ತು ಪ್ರತಿಭಟನಾ ನೇತೃತ್ವಕ್ಕೆ ನಮ್ಮ ನಾಯಕರಾದ ಕೋಟ ಶ್ರೀನಿವಾಸ ಪೂಜಾರಿ ಅವರು ಬಂದಿದ್ದಾರೆ. ಬಂಧುಗಳೇ, ಪ್ರಾರಂಭದಲ್ಲಿ ಈ ಸರ್ಕಾರ ಬಂದಾಗ ಜನರಿಗೆ ಮತ್ತು ನಮಗೆ ಹಲವಾರು ನಿರೀಕ್ಷೆಗಳಿತ್ತು. ಈ ಸರ್ಕಾರ ಬಂದಿದೆ, ಏನೋ ಒಂದಷ್ಟು ಜನರಿಗೆ ಒಳ್ಳೆ ಕೆಲಸ ಮಾಡ್ತಾರೆ ಅಂತೇಳಿ. ಆದರೆ 2 ವರ್ಷ ಕಳೆದಿದೆ. ಹಾಗಂತ ಪ್ರಾರಂಭದಲ್ಲಿ ಹೇಳಿದ್ರು, ನಮ್ಮ ಅನುದಾನಗಳೆಲ್ಲ ಗ್ಯಾರಂಟಿಗೆ ಹೋಗ್ತಾ ಇದೆ, ಅನುದಾನ ಯಾವುದೂ ಇಲ್ಲ ಅಂತ. ಈಗ ಹಾಗೆ ಆಗ್ತಿಲ್ಲ. ಗ್ಯಾರಂಟಿ ಅಲ್ಲದೇನು ಒಂದಷ್ಟು ಒಂದಷ್ಟು ಸ್ಪೆಷಲ್ ಗ್ರಾಂಟ್ಗಳು ಈ ಕ್ಷೇತ್ರಕ್ಕೆ ಬರ್ತಾ ಇದೆ. ಆ ಸ್ಪೆಷಲ್ ಗ್ರಾಂಟ್ಗಳ ಮುಖಾಂತರ ಕಾಂಗ್ರೆಸ್ ಪಕ್ಷದ ಪ್ರಮುಖ ನಾಯಕರುಗಳ ಮನೆಗೆ ಮಾತ್ರ ಅಭಿವೃದ್ಧಿ ಕೆಲಸ ಆಗ್ತಿದೆ. ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಕೊಟ್ಟವ್ರ ಮನೆಗೂ ಕೆಲಸ ಆಗ್ತಿಲ್ಲ, ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಕೊಟ್ಟವ್ರ ಊರಿಗೂ ಕೆಲಸ ಆಗ್ತಿಲ್ಲ. ಆದ್ರೆ ಕಾಂಗ್ರೆಸ್ ಪಕ್ಷದ ಯಾರು ನಾಯಕರಿದ್ದಾರೆ ಅವ್ರ ಮನೆಗಳಿಗೆ ತೊಡೆಗೋಡೆ ಆಗ್ತಿದೆ, ಅವ್ರ ಮನೆ ತೋಟಕ್ಕೆ ಕಾಂಕ್ರೀಟ್ ರಸ್ತೆ ಆಗ್ತಿದೆ, ಅವ್ರ ಮನೆ ತೋಟಕ್ಕೆ ಊರಿಗೆ ರಸ್ತೆ ಆಗ್ತಿದೆ ಅವ್ರ ಮನೆ ಇದ್ದಲ್ಲಿಗೆ. ಆದ್ರೆ ಊರಿಗೆ ಬೇಕಾಗುವಂತ ಯಾವುದೇ ಒಂದು ಕೆಲಸಗಳು ಕೂಡ ಆಗ್ತಿಲ್ಲ. ಈಗ 2 ವರ್ಷದ ಮೇಲೆ 1.5 ತಿಂಗಳಾಯ್ತು ಈ ಸರ್ಕಾರ ಬಂದು. ಇವತ್ತು ಕ್ಷೇತ್ರ ಶಾಸಕರು ಈ ಕ್ಷೇತ್ರದಲ್ಲಿ ಇದಾರಾ ಅಂತ ನಮ್ಗೆ ಅನಿಸ್ತಾ ಇಲ್ಲ. 2 ವರ್ಷದಿಂದ ಈ ಕ್ಷೇತ್ರ ಶಾಸಕರು ಎಲ್ಲ ಬೆರಳೆಣಿಕೆಯಷ್ಟು ಜನ, ಬೆರಳೆಣಿಕೆಯಷ್ಟು ದಿನ ಈ ಕ್ಷೇತ್ರಕ್ಕೆ ವಿಸಿಟಿಂಗ್ ಕೊಟ್ಟು ಹೋಗ್ತಿದ್ದಾರೆ. ಇವತ್ತು ಮಳೆ, ಅತಿ ಹೆಚ್ಚು ಮಳೆ ಆಗ್ತಾ ಇದ್ದು, ಈ ಹಿಂದೆಲ್ಲ ನಮ್ಮ ಜನಪ್ರತಿನಿಧಿಗಳಾದ ಶಾಸಕರು ಇಲ್ಲಿ ಆಯ್ಕೆಯಾದವರು ಒಂದು 2 ದಿನಕ್ಕೆ ಒಂದ್ ದಿನಕ್ಕೆ ಪ್ರತಿದಿನ ಒಂದೊಂದು ತಾಲೂಕಿಗೆ ಹೋಗ್ಬಿಟ್ಟು ಏನೇನಾಗಿದೆ ಕುಂದುಕೊರತೆ ಅಂತ ನೋಡಿ, ಅಧಿಕಾರಿಗಳ ಸಭೆ ನೋಡಿ ನಡೆಸಿ ಅಭಿವೃದ್ಧಿ ಕೆಲಸ ಏನ್ ಮಾಡಬೇಕು, ಮಳೆಯಿಂದ ಹಾನಿಯಾಗಿರೋದಕ್ಕೆ ಏನೇನು ತಕ್ಷಣ ಪರಿಹಾರ ಮಾಡಬೇಕು ಅಂತೇಳಿ ಯೋಚನೆ ಮಾಡ್ತಾ ಇದ್ರು. ಪಾಪ ನಮ್ಮ ಶಾಸಕರಿಗೆ ಸಮಯನೇ ಇಲ್ಲ, ಬರೀ ಫಾರಿನ್ ಟೂರು, ಬೆಂಗಳೂರು, ಅಲ್ಲೇ ಅವರ ಕಾರ್ಯಕ್ರಮದಲ್ಲಿ ಬ್ಯುಸಿ ಇದ್ದಾರೆ. ಇವತ್ತು ಉದಾಹರಣೆಗೆ ಜೈಪುರ ಹಾಸ್ಪಿಟಲ್ ಆಗಿ ಕಾಮಗಾರಿ ಮುಗ್ದೆ 6 ತಿಂಗಳಾಯ್ತು, ಇವತ್ತಿಗೂ ಕೂಡ ಉದ್ಘಾಟನೆ ಭಾಗ್ಯ ಸಿಗ್ಲಿಲ್ಲ, ಇಲ್ಲಿ ಬೇಕಾಗುವಂತ ಡಾಕ್ಟರ್ಗಳು ಸಿಗ್ಲಿಲ್ಲ. ಪಾಪ ಈ ಭಾಗದಲ್ಲಿ ಹೆಚ್ಚು ಜನ ತೋಟ ಕಾರ್ಮಿಕರು ಮತ್ತು ಕೂಲಿ ಕಾರ್ಮಿಕರು ಜಾಸ್ತಿ ಇದ್ದಾರೆ. ಆದ್ರೆ ಅವ್ರು ಇವತ್ತು ಹಾಸ್ಪಿಟ್ಲಿಗೆ ಬಂದ್ರೆ ಬೇಕಾಗುವಂತ ಸವಲತ್ತುಗಳು ಸಿಗ್ತಿಲ್ಲ. ಆ ಹಾಸ್ಪಿಟ್ಲ್ ಉದ್ಘಾಟನೆ ಆಗಿ ಇಲ್ಲಿ ಬೇಕು ಅಂತ ಬೇಕಾಗಂತ ಡಾಕ್ಟರ್ಗಳೆಲ್ಲ ಬಂದಿದ್ರೆ ಇವತ್ತು ಇನ್ನಷ್ಟು ಕೆಲಸ ಆಗ್ತಿತ್ತು, ಇನ್ನಷ್ಟು ಜನರಿಗೆ ಅನುಕೂಲ ಆಗ್ತಿತ್ತು, ಇನ್ನಷ್ಟು ಕೂಲಿ ಕಾರ್ಮಿಕರಿಗೆ ಇಲ್ಲಿ ಈ ಭಾಗದಲ್ಲಿ ಅನುಕೂಲ ಆಗ್ತಿತ್ತು. ಆದ್ರೆ ಹಲವಾರು ಸಮಸ್ಯೆಗಳು ಈ ಕ್ಷೇತ್ರದಲ್ಲಿದೆ, ಹಲವಾರು ಸಮಸ್ಯೆಗಳು. ಪಾಪ 35,000 ಜನ ಈ ಕ್ಷೇತ್ರದಲ್ಲಿ ಫಾರಂ ನಂಬರ್ 57ಗೆ ಅರ್ಜಿ ಹಾಕಿದ್ರು. ಏನೋ ಒಂದು ಆಶಾಭಾವನೆ ಇಟ್ಕೊಂಡು ಅರ್ಜಿ ಹಾಕಿದ್ರು. ಏನಕ್ಕೆ ಅರ್ಜಿ ಹಾಕಿದ್ರು ಅಂದ್ರೆ, 57 ಅಲ್ಲಿ ನಮ್ಗೆ ಅರ್ಜಿ ಹಾಕಿದ್ರೆ ಎಲ್ಲ ಒಂದು ಸಾಗುವಳಿ ಚೀಟಿ ಸಿಗುತ್ತೆ, ಜೀವನಕ್ಕೆ ಮೂಲಾಧಾರ ಆಗುತ್ತೆ ಅಂತ ಹೇಳಿ ಸಣ್ಣ ಪುಟ್ಟ 5 ಗುಂಟೆ, 10 ಗುಂಟೆ, 1 ಎಕರೆ ಎಲ್ಲ ಒತ್ತುವರಿ ಮಾಡ್ಕೊಂಡು ಅದಕ್ಕೇನು ತೋಟನೋ ಅಡಿಕೆನೋ ಕಾಫಿನೋ ಏನೋ ಹಾಕೊಂಡು ಜೀವನ ಮಾಡ್ತಾ ಇದ್ರು. ಇವತ್ತು 30,000ಕ್ಕಿಂತ ಹೆಚ್ಚು ಅರ್ಜಿಗಳನ್ನ ಮಾನ್ಯ ಶಾಸಕರ ಶಿಫಾರಸಿನ ಮೇಲೆ ವಜಾ ಮಾಡಿದ್ದಾರೆ ಈ ಕ್ಷೇತ್ರದಲ್ಲಿ. ಯಾಕೆ ವಜಾ ಮಾಡಿದಾರೆ ಅಂದ್ರೆ ಬೇರೆ ಏನು ಕಾರಣ ಇಲ್ಲ. ವಜಾ ಮಾಡಿದಂತ ಅರ್ಜಿಗಳ ಮಾಲೀಕರು ಏನಿದ್ದಾರೆ ಅವರ ಜಮೀನನ್ನು ಕುಲ್ಲ ಮಾಡಲಿಕ್ಕೆ ಅಧಿಕಾರಿಗಳಿಗೆ ಅನುಕೂಲ ಆಗುತ್ತೆ. ಯಾಕಾಗಿ ವಜಾ ಮಾಡಿದ್ರು ಅಂತ ಯಾರಿಗೂ ಗೊತ್ತಿಲ್ಲ. ತಾಲೂಕ್ ಕಚೇರಿಯಲ್ಲಿ ಕೇಳಿದ್ರೆ ನಿಮ್ಮ ಅರ್ಜಿ ವಜಾ ಆಗಿದೆ ಅಂತ ಹೇಳಿ ಉತ್ತರ ಕೊಡ್ತಿದ್ದಾರೆ. ಇವತ್ತು ತಾಲೂಕ್ ಕಚೇರಿ ಪರಿಸ್ಥಿತಿ ಹೇಗಾಗಿದೆ ಅಂತಂದ್ರೆ, ಮೇಲಿಂದ ನೀರು ಬಿದ್ದರೆ ನೇರವಾಗಿ ತಾಲೂಕ್ ತಹಸೀಲ್ದಾರ್ ಚೇಂಬರ್ಗೆ ನೀರು ಬೀಳ್ತಿದೆ. ಇವತ್ತೇನೋ ಒಂದು 15 ದಿನ 20 ದಿನದಿಂದ ಹೊಡಿತಾ ಇದ್ದಾರೆ ಮತ್ತೆ ಮೇಲ್ಭಾಗಕ್ಕೆ. ಯಾವ ಕಾರಣಕ್ಕೆ ಮಾಡ್ತಿದ್ದಾರೆ ಗೊತ್ತಿಲ್ಲ. ಅಭಿವೃದ್ಧಿ ಕೆಲಸ ಸಂಪೂರ್ಣ ಕುಂಠಿತ ಆಗಿದೆ. ಇವತ್ತು ಈ ಹಿಂದೆ ಇರಲಿಲ್ಲ, ಶೃಂಗೇರಿ ಕ್ಷೇತ್ರದಾದ್ಯಂತ ಮನೆ ಮನೆಗೂ ಆನೆಗಳು ಬರ್ತಿದಾವೆ. ಈಗ ಊರಿಗೆ ಬರ್ತಾ ಇಲ್ಲ, ಮನೆ ಮನೆಗೆ ಬರ್ತಿದಾವೆ. ತೋಟಕ್ಕೆ ಹೇಗೂ ಬರ್ತಿದಾವಲ್ಲ, ಮನೆ ಮನೆಗೆ ಬರ್ತಿದಾವೆ. ಯಾವ ಪರಿಸ್ಥಿತಿ ಆಗಿದೆ ಅಂದ್ರೆ, ಹಿಂದೆ ಜೀವರಾಜ್ ಅವರು ಶಾಸಕರಾಗಿದ್ದಾಗ ಇವತ್ತು ಆನೆಗಳು ಬರಬಾರ್ದು ಅಂತ ಹೇಳಿ ಎಲ್ಲಿ ಮಳೆ ನೀರು ಬ್ಯಾಕ್ ವಾಟರ್ ಇದೆ, ಆ ಬ್ಯಾಕ್ ವಾಟರ್ ಎಂಡ್ ಭಾಗದಲ್ಲಿ ಒಂದು ಆನೆಗಳಿಗೆ ತಡೆಗೋಡೆ ಮಾಡಿ, ತಡೆ ಫೆನ್ಸ್ ಮಾಡಿ, ಅದರಿಂದ ಈಚೆಗೆ ಆನೆಗಳು ಬರಬಾರ್ದು, ಕಾಡ್ಪ್ರಾಣಿ ಹಾವಳಿ ಆಗಬಾರ್ದು ಅಂತ ಯೋಚನೆ ಮಾಡಿ ಅವತ್ತಿನ ದಿನ ನಮ್ಮ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಮೊನ್ನೆ ಶ್ರೀನಿವಾಸ ಪೂಜಾರಿ ಅವರು ಕೂಡ ಅವತ್ತಿನ ದಿನ ಸಮಾಜ ಕಲ್ಯಾಣ ಮಂತ್ರಿಗಳಾಗಿದ್ರು. ಪ್ರಪೋಸಲ್ ಕೊಟ್ಟು 100 ಕೋಟಿ ರೂಪಾಯಿ ಅನುದಾನ ಕೊಡ್ಬೇಕಂತ ಹೇಳಿ ಅದಕ್ಕೆ ಮೀಸಲಿಟ್ಟಿದ್ರು. ದೇವರ ದಯೆಯಿಂದ ಇವತ್ತು ಏನೂ ಆಗಿಲ್ಲ. ಇವತ್ತು ಅರಣ್ಯ ಮಂತ್ರಿಗಳು ಹೇಳ್ತಾರೆ, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಆನೆ ಬಿಡಾರ ಮಾಡ್ತಾರಂತೆ, ಎಲ್ಲ ಆನೆಗಳು ತಂದು ಚಿಕ್ಕಮಗಳೂರು ಜಿಲ್ಲೆನಲ್ಲಿ ಸಾಕ್ತಾರಂತೆ. ಯಾಕೆ ಅಂತ ಗೊತ್ತಾಗ್ತಿಲ್ಲ. ಇಲ್ಲಿ ಚಿಕ್ಕಮಗಳೂರು ಜಿಲ್ಲೆ ನಾವೆಲ್ಲರೂ ಆ ಥರ ಪರಿಸ್ಥಿತಿ ಬಂದ್ಬಿಟ್ಟಿದ್ದೀವಿ. ಹಾಗಾಗಿ ಈ ತರದ ಕೆಲಸಗಳನ್ನ ನಿಲ್ಲಿಸಿ, ಇವತ್ತು ಜನವಿರೋಧಿ ಕೆಲಸಗಳನ್ನ ನೀವು
ಅಧ್ಯಕ್ಷತೆ ವಹಿಸಿದಂತಹ ನಮ್ಮ ಹೋಬಳಿ ಅಧ್ಯಕ್ಷರಾದ ಕಾರ್ತಿಕ್ ಅವರೇ ಹಾಗೂ ಈ ಸಭೆಗೆ ಆಗಮಿಸಿದಂತಹ ಚಿಕ್ಕಮಗಳೂರು ಉಡುಪಿ ಕ್ಷೇತ್ರದ ಸಂಸದರಾದ ಶ್ರೀನಿವಾಸ್ ಪೂಜಾರಿ ಅವರೇ ಹಾಗೂ ಮಂಡಲ ಅಧ್ಯಕ್ಷರಾದ ದಿನೇಶ್ ಅವರೇ ಹಾಗೂ ಅನ್ಯನ್ಯ ಜವಾಬ್ದಾರಿ ವಹಿಸಿದಂತಹ ಎಲ್ಲ ಮುಖಂಡರೇ, ಸೇರ್ತಿರ್ತಕ್ಕಂತಹ ಎಲ್ಲ ನಾಗರಿಕ ಬಂಧುಗಳೇ, ಈ ದಿನ ನಾವು ರಾಜ್ಯಾದ್ಯಂತ ಇಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳುವಂತಹ ದುರದೃಷ್ಟ ಪರಿಸ್ಥಿತಿ ನಮ್ಮ ನಾಗರಿಕರಿಗೆ ಬಂದಿದೆ. ಕಾರಣ, ರಾಜ್ಯ ಸರ್ಕಾರ ಬಂದು 2 ವರ್ಷ ಆದರೂ ಸಹ ಯಾವುದೇ ಅಭಿವೃದ್ಧಿ ಇಲ್ಲ, ಯಾವುದೇ ಜನಪರ ಕಾಳಜಿ ಇರುವಂತಹ ಕಾರ್ಯಕ್ರಮಗಳು ನಡೀತಾ ಇಲ್ಲ. ಹಾಗಾಗಿ ಅದರ ವಿರುದ್ಧವಾಗಿ ನಾವು ವಿರೋಧ ಪಕ್ಷದವರಾಗಿ ಇದನ್ನು ಎಚ್ಚರಿಸುವಂತಹ ಕಾರ್ಯಕ್ರಮವನ್ನು ರಾಜ್ಯಾದ್ಯಂತ ನಮ್ಮ ರಾಜ್ಯಾಧ್ಯಕ್ಷರ ಅಪ್ಪಣೆ ಮೇರೆಗೆ, ಆದೇಶದ ಮೇರೆಗೆ ಎಲ್ಲ ಗ್ರಾಮ ಪಂಚಾಯಿತಿಯ ಮುಂಭಾಗದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಕಾರಣ ಇಷ್ಟೇ ನೋಡಿ, ಈಗ ಗ್ರಾಮ ಪಂಚಾಯಿತಿಯ ಸದಸ್ಯರು ಅಧ್ಯಕ್ಷರು ತಿಳಿಸ್ತಾ ಇದ್ರು, ನಮ್ಮ ಪಂಚಾಯತಿಗೆ 2.5 ವರ್ಷದಿಂದ ಒಬ್ಬರೇ ಒಬ್ಬರಿಗೆ ವಸತಿಯ ಕೊಡ್ಲಿಕ್ಕೆ ಆಗ್ತಾ ಇಲ್ಲ, ಮನೆಗಳೇ ಬರ್ತಾ ಇಲ್ಲ, ಕೊಡಕ್ಕಾಗ್ತಾ ಇಲ್ಲ ಅಂತ. ಸರ್ಕಾರ ಇದ್ರ ಬಗ್ಗೆ ಏನೂ ಗಮನ ಹರಿಸ್ತಾ ಇಲ್ಲ. ಮೊನ್ನೆ ಅಷ್ಟೇ ನಾವೆಲ್ಲ ಮೀಡಿಯಾಗಳಲ್ಲಿ ನೋಡಿದೀವಿ, ವಸತಿ ಸಚಿವರು ಅವ್ರ ಬಗ್ಗೆ ಹಣ ಕೊಟ್ರೆ ಮಾತ್ರ ಮನೆಯನ್ನು ಕೊಡ್ತಾರೆ ಅಂತ ಅವರದೇ ಪಕ್ಷದ ಶಾಸಕರುಗಳು ಮಾತಾಡಿದ್ದು ಅಂತ ನಾವೆಲ್ಲ ನೋಡಿದ್ದೇವೆ. ಹಾಗೆ ಈ ನಮ್ಮ ಕ್ಷೇತ್ರದಲ್ಲೂ ಸಹ ಯಾವುದೇ ರೀತಿಯ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇಲ್ಲ. ರಸ್ತೆಗಳಾಗ್ಲಿ ಹಾಗೆ ಯಾವುದೇ ಒಂದು ಅನುದಾನ ಬರೋದಾಗ್ಲಿ ಏನು ನಡೀತಾ ಇಲ್ಲ. ಅದರ ವಿರುದ್ಧವಾಗಿ ನಾವಿವತ್ತೆಲ್ಲ ಸೇರಿದ್ದೇವೆ. ನೋಡಿ, ರೈತರ ಸಮಸ್ಯೆ ಹೇಗಿದೆ ಅಂದ್ರೆ, ನಮ್ಮ ಭಾಗದಲ್ಲಿ ಮಳೆ ಬಂದ್ರೆ ರಸ್ತೆ ಓಡಾಡ್ಲಿಕ್ಕೆ ಆಗದಂತ ಪರಿಸ್ಥಿತಿ ಇದೆ. ಯಾವುದೇ ರಸ್ತೆ ಮಳೆಗಾಲ ಸ್ಟಾರ್ಟ್ ಆದ್ರೂ ಇಲ್ಲಿಯ ರಸ್ತೆಗಳನ್ನ ಸಾಮಾನ್ಯವಾಗಿ ಚರಂಡಿ ಹಾಗೂ ರಸ್ತೆ ಬದಿಗಳನ್ನ ಕ್ಲೀನ್ ಮಾಡೋ ಕಾರ್ಯಕ್ರಮ ನಡೀತಾ ಇಲ್ಲ. ಹಾಗೆ ರೈತರಿಗೆ ಈಗಾಗಲೇ ಸುಮಾರು ವರ್ಷದಿಂದ ಹಕ್ಕುಪತ್ರ ಕೊಡ್ತಾ ಇಲ್ಲ. ಜೀವರಾಜಣ್ಣ ಇಲ್ಲಿ ಶಾಸಕರಾಗಿ ಮಂತ್ರಿ ಆದಾಗ ಸುಮಾರು 2600 ಚಿಲ್ಲರೆ ಹಕ್ಕುಪತ್ರವನ್ನು ಕೊಟ್ಟಿದ್ರು. ಈ ಸರ್ಕಾರ ಬಂದ್ಮೇಲೆ ಇಲ್ಲಿನ ಶಾಸಕರು ಒಂದೇ ಒಂದು ಹಕ್ಕುಪತ್ರ ಕೊಟ್ಟಿಲ್ಲ. ಈಗಾಗಲೇ 50, 53, 57 ನಲ್ಲಿ ಅರ್ಜಿ ಸಲ್ಲಿಸಿದ ರೈತರು ತಾಲೂಕು ಆಫೀಸು, ನಾಡ ಕಚೇರಿನ ಅಲಿತಾ ಇದ್ದಾರೆ. ಅದರ ವಿರುದ್ಧವಾಗಿ ನಾವು ಇವತ್ತು ಹೋರಾಟ ಮಾಡಬೇಕಾಗಿದೆ. ಹಾಗೆ ರೈತರಿಗೆ ಬರುವಂತಹ ಕೊಳೆ ಪರಿಹಾರ ಯಾವುದೇ ರೀತಿಯಲ್ಲಿ ಸರ್ಕಾರದಿಂದ ಕೊಡ್ತಾ ಇಲ್ಲ. ಇದನ್ನೆಲ್ಲ ಪರಿಗಣಿಸಿ ನಾವು ರಾಜ್ಯಾದ್ಯಂತ ಇಂಥ ಒಂದು ಕಾರ್ಯಕ್ರಮ ಮಾಡಿ ನಾವು ಸರ್ಕಾರವನ್ನು ಎಚ್ಚರಿಸುವಂತಹ ಕಾರ್ಯಕ್ರಮವನ್ನ ಮಾಡಲೇಬೇಕಾಗಿದೆ. ಇದು ನಮ್ಮ ದುರ್ದೈವ ಅಂತ ಅನ್ಕೊಂತೀನಿ. ಯಾಕಂತ ಹೇಳಿದ್ರೆ ಇಲ್ಲಿ ನಮ್ಮ ಈ ಭಾಗದಲ್ಲಿ
ಬಂಧುಗಳೇ, ಈಗಾಗಲೇ ಸಂತೋಷ್ ಅರ್ನವರು ಮತ್ತೆ ನಮ್ಮ ತಾಲೂಕಿನ ಅಧ್ಯಕ್ಷರು ಮಾತಾಡಿದ್ದಾರೆ. ವಿಷಯ ಏನಂತ ಹೇಳಿದ್ರೆ, ಇವತ್ತು ಇಡೀ ರಾಜ್ಯದಲ್ಲಿ ಗ್ರಾಮೀಣ ಮಟ್ಟದಲ್ಲಿ ಕೆಲಸ ಆಗಬೇಕಂದ್ರೆ ಗ್ರಾಮ ಪಂಚಾಯತಿಗಳಿಗೆ ಅನುದಾನ ಬರಬೇಕು. ಇವತ್ತು ಹೇಗಾಗಿದೆ ಅಂತ ಹೇಳಿದ್ರೆ, ಇವತ್ತು ಏನು ನಮ್ಮ ಶಾಸನಬದ್ಧ ಅನುದಾನ ಕೊಡ್ತಾರೆ, ಅದು ಈ ರಾಜ್ಯದಲ್ಲಿ ಎಲ್ಲ ಗ್ರಾಮ ಪಂಚಾಯತಿಗಳು ಕೂಡ ಹಿಂದೆ ಅದನ್ನು ಅಭಿವೃದ್ಧಿಗೆ ಬಳಸ್ಕೊಳ್ತಾ ಇದ್ರು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಕರೆಂಟಿನ ಒಂದು ಏನು ಯೂನಿಟ್ ರೇಟ್ ಜಾಸ್ತಿ ಮಾಡಿದ್ಮೇಲೆ ಆ ಎಲ್ಲ ಅನುದಾನವನ್ನು ಕೂಡ ನೇರವಾಗಿ ರಾಜ್ಯ ಸರ್ಕಾರ ಹೇಗೆ ಕೊಡುತ್ತೆ ಮತ್ತೆ ಪುನಃ ಅವರಿಗೆ ವಾಪಸ್ ಕಟ್ಟುವಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಮತ್ತೆ ಗ್ರಾಮೀಣ ರಸ್ತೆಗಳು ಹೇಳಿದ್ರು. ಇವತ್ತು ಗ್ರಾಮೀಣ ರಸ್ತೆಗಳಲ್ಲಿ ಇಲ್ಲೇ ನಾನು ಮೊನ್ನೆ ಕೂಡ ಈ ಆಟೋ ನಿಲ್ದಾಣದ ಹಿಂದ್ಗಡೆ ಈ ಕಡೆಯಿಂದ ಹೋಗಿ ನಾಡ ಕಚೇರಿ ಹತ್ರ ಕೆಳಗಡೆ ಬಂದೆ. ಈ ರೀತಿ ಕಣ್ಣು ಮುಂದೆನೆ ಗ್ರಾಮೀಣ ರಸ್ತೆಗಳು ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದ್ದಾವೆ. ಜೀವರಾಜ್ ಅವರು ಈ ಕ್ಷೇತ್ರದ ಶಾಸಕರಾಗಿದ್ದ ಸಂದರ್ಭದಲ್ಲಿ ಎಲ್ಲ ಗ್ರಾಮೀಣ ರಸ್ತೆಗಳಿಗೂ ಕಾಲೋನಿಗಳಿಗೂ ಕಾಂಕ್ರೀಟ್ ಹಾಕುವಂತ ಕೆಲಸವನ್ನು ಮಾಡಿದ್ರು. ಮುಖ್ಯ ರಸ್ತೆಗಳನ್ನ ಸ್ವಚ್ಛವಾಗಿ ಸುಂದರವಾಗಿ ಇಡುವಂತ ಕೆಲಸ ಮಾಡಿದ್ರು. ಇವತ್ತು ರಸ್ತೆನಲ್ಲಿ ಇನ್ನು ಜೂನ್ ತಿಂಗಳ ಮುಗುದಿಲ್ಲ, ಈ ಕೊಪ್ಪದಿಂದ ಬರ್ಬೇಕಾದ್ರೆ ಹೊಂಡಗಳ ಆಗರವೇ ಆಗ್ಬಿಟ್ಟಿದೆ. ಹಾಗಾಗಿ ನಾವು ಇವತ್ತು ಈ ಕ್ಷೇತ್ರದ ಶಾಸಕರನ್ನು ಮತ್ತು ರಾಜ್ಯ ಸರ್ಕಾರವನ್ನು ಈ ಮೂಲಕ ಈ ಕಾರ್ಯಕ್ರಮ ಮುಖಾಂತರ ಒತ್ತಾಯ ಪಡಿಸುವುದೇನೆಂದ್ರೆ, ನಿಮ್ಗೆ ಇಡೀ ರಾಜ್ಯದ ಎಲ್ಲ ನಾಗರಿಕರು ಟ್ಯಾಕ್ಸ್ ಕಟ್ಟಿದ್ರಿಂದ ನೀವು ರಾಜ್ಯವನ್ನು ಆಳ್ತಾ ಇದ್ದೀರಿ. ಹಾಗಾಗಿ ಇವತ್ತು ಗ್ರಾಮೀಣ ಮಟ್ಟದಲ್ಲಿ ಹಲವಾರು ಸಮಸ್ಯೆಗಳಿದ್ದಾವೆ. ರೈತರದಿರ್ಬೋದು, ಕೂಲಿ ಕಾರ್ಮಿಕರದಿರ್ಬೋದು, ವಾಹನ ಚಾಲಕರದಿರ್ಬೋದು, ಆಟೋ ಚಾಲಕರಿರ್ಬೋದು, ಟ್ಯಾಕ್ಸಿ ಚಾಲಕರಿರ್ಬೋದು, ಎಲ್ಲರೂ ಕೂಡ ಸಂಕಷ್ಟದಲ್ಲಿದ್ದಾರೆ. ರಸ್ತೆಗಳು ಸರಿ ಇಲ್ಲ. ಮನೆಗಳು ಬಂದ್ರೆ ಮನೆಗಳಿಗೆ ಅನುದಾನ, ಬೊಮ್ಮಾಯಿ ಅವರ ಗೌರ್ಮೆಂಟ್ ಅಲ್ಲಿ ಬಂದಂತ ಮನೆಗಳಿಗೆ ಇವತ್ತು ಅನುದಾನ ಸಿಗ್ತಾ ಇಲ್ಲ. ಆಮೇಲೆ ಇವತ್ತೇನ ಫ್ಲಡ್ ಅಲ್ಲಿ ಡ್ಯಾಮೇಜ್ ಆದಾಗ ಹೇಳಿದ್ರು ಸಂತೋಷರು, 5 ಲಕ್ಷ ರೂಪಾಯಿ ಹಿಂದೆ ಕೊಟ್ಟಿತ್ತು, ಇವತ್ತು 1.5 ಲಕ್ಷಕ್ಕೆ ಲಿಮಿಟ್ ಮಾಡಿದ್ರೆ 1.5 ಲಕ್ಷ ಕೂಡ 50 ಕಾನೂನುಗಳನ್ನು ಮಾಡಿದ್ದಾರೆ. ಹಾಗಾಗಿ ಯಾವುದೇ ತರದ ಅಭಿವೃದ್ಧಿಯ ದೂರದೃಷ್ಟಿಯನ್ನು ಈ ಸರ್ಕಾರಕ್ಕಿಲ್ಲ. ಈ ಸರ್ಕಾರದ ಒಂದೇ ಅಜೆಂಡಾ ಏನಂತ ಹೇಳಿದ್ರೆ, ನಾವು ಭಾಗ್ಯಗಳನ್ನ ಕೊಟ್ಟಿದ್ದೀವಿ, ಗ್ಯಾರಂಟಿ ಈ ಸರ್ಕಾರ ಅಂತ. ಹಾಗಾಗಿ ಯಾವುದೇ, ನಿನ್ನೆ ನಾನು ಯಾವುದೋ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೆ, ಒಬ್ರು ಸ್ವಾಮೀಜಿ ಹೇಳ್ತಾ ಇದ್ರು, ಯಾರಿಗೂ ಕೂಡ ನಿಮ್ಗೆ ಗ್ಯಾರಂಟಿ ಇಲ್ಲ, ಆ ಏನಾದ್ರೂ ಗ್ಯಾರಂಟಿ ಕೊಡ್ಲಿಕ್ಕೆ ಅಧಿಕಾರ ಇದ್ರೆ ಈ ಭಗವಂತನಿಗೆ ಮಾತ್ರ ಅಂತೇಳಿ. ಹಾಗಾಗಿ ಈ ಗ್ಯಾರಂಟಿ ಸರ್ಕಾರ ಎಷ್ಟು ದಿವಸ ಉಳಿತಂತ ಹೇಳಿ ಗ್ಯಾರಂಟಿ ಇಲ್ಲ. ಹಾಗಾಗಿ ಈ ಕ್ಷೇತ್ರದ ಜನಗಳು ಮತ್ತು ಮತದಾರರು, ಮತ ಹಾಕಿದ ಮತದಾರರು ಮತ್ತೊಮ್ಮೆ ಈ ಕ್ಷೇತ್ರದ ಜನ ಶಾಸಕರು ಕಣ್ ತೆರೆದು ನೋಡ್ಬೇಕು. ನಿಮ್ಗೆ ಬರೀ ನಾನು ಇನ್ನು ಸಿಂಗಾಪುರ್ ಮಾಡ್ತೇನೆ, ಅಮೆರಿಕ ಮಾಡ್ತೇನೆ, ರಷ್ಯಾ ಮಾಡ್ತೇನೆ ಅಂತ ಹೇಳ್ತಾ ಇದ್ರಿ ಚುನಾವಣೆಗಿಂತ ಹಿಂದೆ. ಇವತ್ತು ಸಿಂಗಾಪುರ ರಷ್ಯಾ ಬೇಡ, ಗುಂಡಿಗಳ ಆಗರವೇ ಆಗಿದೆ ನಿಮ್ ಕ್ಷೇತ್ರದಲ್ಲಿ. ನಿಮ್ಗೂ ಕೂಡ ಶಕ್ತಿ ಇದೆ. ಕರ್ನಾಟಕದ KRIDL ಅಧ್ಯಕ್ಷರಾಗಿದ್ದೀರಿ, ಸರ್ಕಾರ ನಿಮ್ದೇ ಇದೆ. ಹಿಂದೆ ಹೇಳ್ತಾ ಇದ್ರಿ ನೀವು, ಏನಾದ್ರೂ ಕೆಲಸ ಮಾಡ್ಬೇಕಾದ್ರೆ ನನಗೆ ಜೀವರಾಜ್ ಅವರು ಬಿಡ್ತಾ ಇಲ್ಲ, ಜೀವರಾಜ್ ಅವರು ಬಿಡ್ತಾ ಇಲ್ಲ. ಇವತ್ತು ಜೀವರಾಜ್ ಅವರು ಬಿಡ್ಲಿಕ್ಕೂ ಇಲ್ಲ, ಹಿಡಿಲಿಕ್ಕೂ ಇಲ್ಲ, ಅವರು ಸೋತು ಮನೇಲಿದ್ದಾರೆ. ಹಾಗಾಗಿ ನೀವು ಇವತ್ತು 94C ಈಗಾಗಲೇ ಹೇಳಿದ್ರು 2600 ಚಿಲ್ಲರೆ. ಮೊನ್ನೆ ನಾನು ಒಂದು ಇಂಟರ್ವ್ಯೂ ಮಾಡಿದೆ ಸಂಸದರೇ, ಅದಕ್ಕೊಬ್ಬ ಅವರ ಕಾರ್ಯಕರ್ತ ಬಂದು ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ಕೌಂಟರ್ ಮಾಡಿದ್ದ. ಅವರು ಎಷ್ಟು ಸಾಗುವಳಿ ಚೀಟಿ ಕೊಟ್ಟಿದ್ದಾರೆ, ನಾನು ಅವರಿಗೆ ಪರ್ಸನಲ್ ಆಗಿ ಪೂರ್ತಿ ಡೀಟೇಲ್ಸ್ ಹಾಕಿದೆ. ಆಮೇಲೆ ಇಲ್ಲ ಇಲ್ಲ ನಿಮ್ಮ ಬಗ್ಗೆ ನಮಗೆ ಗೌರವ ಇದೆ, ನಾನು ಅವ್ರ ಹತ್ರ ಮಾತಾಡ್ತೀನಿ ಅಂತ. ನಾನಿವತ್ತು ಕ್ಷೇತ್ರದ ಶಾಸಕರಿಗೆ, ನೀವು ನನಗೂ ಸೇರಿ ಶಾಸಕರು, ನಿಮ್ಗೆ ಜವಾಬ್ದಾರಿ ಇದೆ. ಇವತ್ತು 94C ಅಲ್ಲಿ ಒಂದೇ ಒಂದು ಹಕ್ಕುಪತ್ರವನ್ನು ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಆಮೇಲೆ 94C ಇರ್ಬೋದು, ಬೇರೆ ಯಾವುದೇ ಹಕ್ಕುಪತ್ರವನ್ನು ಗ್ರಾಮ ಪಂಚಾಯತಿ ತಂದು ಈ ಸೊತ್ತು ಮಾಡಿಕೊಳ್ಳಿ ಅಂತ ಹೇಳಿದ್ರೆ ನಿಮ್ಮ DFO ಮತ್ತೆ CEO order ಹಾಕಿದ್ದಾರೆ, ಫಾರೆಸ್ಟ್ ಒಪಿನಿಯನ್ ತಗೊಂಡ್ ಬನ್ನಿ ಅಂತ. ಯಾವ ಸರ್ವೆ ನಂಬರ್ಗೆ ಹೋದ್ರು ಸೊಪ್ಪಿನ ಬೆಟ್ಟ, ಹುಲ್ಬನ್ನಿ, ಕಾಪಿ ಖರಾಬು, ಸರ್ಕಾರಿ ಕಾನು, ಈ ರೀತಿ ರಿಸರ್ವ್ ಫಾರೆಸ್ಟ್, DC reserve, ಈ ಯಾವುದೇ ಕೇಳಿ ಅರಣ್ಯ ಇಲಾಖೆ ಅಧಿಕಾರಿಗಳು ಯಾಕೆ ನಿಮ್ ಕೈಲೇ ನಿಮ್ದೇ ಸಚಿವರಿದ್ದಾರೆ, ಈಶ್ವರ್ ಖಂಡ್ರೆ ಅವರಿದ್ದಾರೆ, ಅರಣ್ಯ ಇಲಾಖೆ ಮುಖ್ಯಮಂತ್ರಿಗಳಿದ್ದಾರೆ, ಉಪಮುಖ್ಯಮಂತ್ರಿ ಸರ್, ನೀವು ಕೂಡ ಕ್ಯಾಬಿನೆಟ್ ದರ್ಜೆ ಸ್ಥಾನಮಾನ ನೀವು ಸರಿ ಮಾಡ್ಬೇಕಲ್ವಾ? ನಿಮ್ ಕ್ಷೇತ್ರಕ್ಕೆ ನೀವು ನ್ಯಾಯ ಕೊಡಕ್ಕಾಗದೆ ರಾಜ್ಯಕ್ಕೆ ಹೇಗೆ ನ್ಯಾಯ ಕೊಡ್ಲಿಕ್ಕೆ ಆಗ್ತದೆ ನಿಮ್ಮ ಹತ್ರ? ಹಾಗಾಗಿ ನಮ್ಗೆ ಕೂಡ ಇವತ್ತು ಒಂದು ಈ ನಾವು ಗ್ರಾಮೀಣ ಪ್ರದೇಶದಲ್ಲಿ ಇರುವಂತಹ ರೈತರು, ಹಿಂದೆ ನೀವೆಲ್ಲ ಇಲ್ಲಿ ಬಂದಿರುವಂತಹ ರೈತರು ಸ್ವಲ್ಪ ಜನ ಇದ್ದೀರಿ, ನಿಮ್ಗೆ ಮಳೆಗಾಲದಲ್ಲಿ ಎಲ್ಲಾ ರೈತರಿಗೂ 35-40 ಸಾವಿರ ರೂಪಾಯಿ ಮಳೆ ಪರಿಹಾರ ಹಾನಿ ಬರ್ತಾ ಇತ್ತು. ಈ ಸರ್ಕಾರ ಬಂದ್ಮೇಲೆ ನಯಾ ಪೈಸಾ ಇವತ್ತಿಗೂ ಕೊಡಕ್ಕಾಗ್ಲಿಲ್ಲ ಅವ್ರ ಹತ್ರ. ನಯಾ ಪೈಸಾ. ತೋಟಗಾರಿಕೆ ಇಲಾಖೆಯಲ್ಲಿ ಹೋದ್ರೆ ನಮ್ಮ ಹತ್ರ ಹಣ ಇಲ್ಲ, ಕೃಷಿ ಇಲಾಖೆಯಲ್ಲಿ ಹೋದ್ರೆ ನಮ್ಮ ಹತ್ರ ಹಣ ಇಲ್ಲ, ಯಾವುದೇ ಇಲಾಖೆ PWD ಹೋದ್ರೆ ಹಣ ಇಲ್ಲ, ಜಿಲ್ಲಾ ಪರಿಷತ್ ಹೋದ್ರೆ ಹಣ ಇಲ್ಲ. ಹಣ ಇದೆ ಅವರ, ಈಗ ನಮ್ಮ ಅಧ್ಯಕ್ಷರು ಹೇಳಿದ್ರು, ಅವರ ಕಾರ್ಯಕರ್ತರ ಮನೆಗೆ ಗೇಟ್ ಒಳಗಡೆ ಏನೇನು ಕಾಮಗಾರಿಗಳಾಗಬೇಕು ಅದಕ್ಕೆಲ್ಲ ಹಣ ಇದೆ, ಸಾರ್ವಜನಿಕರಿಗೆ ಹಣ ಇಲ್ಲ. ಹಾಗಾಗಿ ಈ ಕ್ಷೇತ್ರದ ಮತದಾರರು, ಮತ ನೀಡಿದಂತ ಮತದಾರರು ಮತ್ತೊಮ್ಮೆ ಯೋಚನೆ ಮಾಡಬೇಕು, ಯಾರು ಬಂದ್ರೆ ಅಭಿವೃದ್ಧಿ ಮಾಡ್ತಾರೆ, ಯಾರು ಬಂದ್ರೆ. ಜಲ್ ಜೀವನ್ ಮಿಷನ್ ನರೇಂದ್ರ ಮೋದಿ ಅವರು ಒಂದು ಕನಸಿನ ಯೋಜನೆ ಅದು. ಆ ಯೋಜನೆಯನ್ನು ಅದಕ್ಕೆ ಅಧ್ಯಕ್ಷರು ಇವರೇ. ಯಾವುದು ಆ ಸ್ಕೀಮಿಗೆ ಯಾವ್ಯಾವ ಕ್ಷೇತ್ರದಲ್ಲಿ ಶಾಸಕರುಗಳಿದ್ದಾರೆ ಸಂವಿಧಾನಬದ್ಧವಾಗಿ ಅವರೇ ಅಧ್ಯಕ್ಷರು. ಅವರು ಇವತ್ತು ಆ ಯೋಜನೆ ತಂದು ಆ ಗುತ್ತಿಗೆದಾರೆಲ್ಲ ಎಲ್ಲೆಲ್ಲಿಯವರೋ ಬಂದಿದ್ದಾರೆ. ಅವನ ಹತ್ರ ಕೇಳಿದ್ರೆ ನಾವು ಹೋಗಿ ಶಾಸಕರ ಹತ್ರ ಎಲ್ಲ ಮಾತಾಡ್ಕೊಂಡು ಬಂದಾಗಿದೆ ಅಂತ. ಆಯ್ತು ಸ್ವಾಮಿ, ನೀವು ಮಾತಾಡ್ಕೊಂಡು ಬನ್ನಿ, ಸಂತೋಷ, ಕೆಲಸನೂ ಆಗ್ಲಿ. ಮೋದಿಯವ್ರ ಕನಸಿದೆ 2024ಕ್ಕೆ ಶುದ್ಧ ಕುಡಿಯೋ ನೀರು ಕೊಡ್ಬೇಕು ಅಂತೇಳಿ ಅವ್ರ ಕನಸಿನ ಯೋಜನೆ ಅದು. ಆಯ್ತು, ನೀವು ಅದಕ್ಕೆ ನೀವು ಕೂಡ ಅದನ್ನ ಇಂಜಿನಿಯರ್ಸ್ ಅನ್ನು ಕರೆದು, ಸಂಬಂಧಪಟ್ಟ ಗುತ್ತಿಗೆದಾರರನ್ನು ಕರೆದು ಎಲ್ಲಿ ಏನಾಗ್ತದೆ ಅಂತ ಕೇಳಬೇಕಲ್ವ? ನಿಮ್ಗೆ ಜವಾಬ್ದಾರಿ ಇದೆಯಲ್ಲ, ನೀವು ನನಗೂ ಅದಕ್ಕೂ ಜವಾಬ್ದಾರಿ ಇಲ್ಲ ಅನ್ನೋ ಮಟ್ಟದಲ್ಲಿ ಇದ್ದೀರಿ. ಈ ಕ್ಷೇತ್ರದಲ್ಲಿ ಎಷ್ಟು ಕಳಪೆ ಕಾಮಗಾರಿಗಳಾಗ್ತಾ ಇದ್ದಾವೆ ಅಂತೇಳಿ ಅದ್ರ ಬಗ್ಗೆ ನಿಮ್ಗೆ ಏನಾದ್ರೂ ಗಮನ ಇದೆಯಾ? ಯೋಚನೆ ಮಾಡ್ಬೇಕಲ್ಲ ನೀವು. ನಮ್ಗೆ ಕೇಳಲಿಕ್ಕೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ ವಿರೋಧ ಪಕ್ಷವಾಗಿ ನಾವು ನಮ್ಮ ಕೆಲಸವನ್ನು ಮಾಡ್ತಾ ಇದ್ದೀವಿ. ಪ್ರಶ್ನೆಗೆ ಉತ್ತರ ಕೇಳಿದ್ವಲ್ಲ, ನೀವು ಪ್ರಶ್ನೆ ಕೇಳಿದ ಉತ್ತರ ಕೊಡ್ಬೇಕಲ್ವ ನೀವು? ನೀವು ನನಗೂ ಇದಕ್ಕೂ ಸಂಬಂಧವೇ ಇಲ್ಲ ಅಂತ ಇದ್ಬಿಟ್ರೆ ಇನ್ ಯಾರ ಹತ್ರ ಕೇಳ್ಬೇಕು ನಾವು? ಹಾಗಾಗಿ ನಾವು ಇವತ್ತು ಸಂಸದರನ್ನು ಕರ್ಕೊಂಡು ಬಂದು ಅವ್ರ ಮುಖಾಂತರನಾದ್ರೂ ನೆಕ್ಸ್ಟ್ KDP ನಲ್ಲಿ, ಜಿಲ್ಲಾ ಪರಿಷತ್ನಲ್ಲಿ ನಡೆಯುವಂತ KDP ನಲ್ಲಿ, ರಾಜ್ಯ ಮಟ್ಟದಲ್ಲಿ ಅಭಿವೃದ್ಧಿ ಇಲಾಖೆಯಲ್ಲಿ ನಡೆಯುವಂತ KDP ನಲ್ಲಿ ಅವರಾದ್ರೂ ಧ್ವನಿ ಎತ್ತಲಿ ಅಂತೇಳಿ ನಮ್ಮ ಸಂಕಟನ ಅವ್ರ ಮುಂದೆ ಹೇಳ್ಕೊಳ್ಳಿಕ್ಕೆ ಇವತ್ತು ಅವ್ರನ್ನ ಕರೆಸಿದೀವಿ. ಲೋಕಸಭಾ ಸದಸ್ಯರನ್ನ ಕರೆಸಿ ನಾವು ಪ್ರತಿಭಟನೆ ಮಾಡೋದಲ್ಲ ಗ್ರಾಮ ಪಂಚಾಯತ್ ಮುಂದೆ, ನಮಗೂ ಕೂಡ ಅದ್ರ ಜ್ಞಾನ ಇದೆ. ಆದ್ರೆ ಇಲ್ಲಿ ಈ ರೀತಿಯ ಅವ್ಯವಹಾರಗಳು ನಡೀತಾ ಇದ್ದಾವೆ, ಈ ರೀತಿ ಸಾರ್ವಜನಿಕರಿಗೆ ಕೆಲಸ ಆಗ್ತಿಲ್ಲ, ರೈತರಿಗೆ ಕೆಲಸ ಆಗ್ತಿಲ್ಲ, ಒಂದು ವಾಹನ ಚಾಲಕರು ಒಂದು ರಸ್ತೆಯಲ್ಲಿ ಓಡಾಡಕ್ಕಾಗ್ತಿಲ್ಲ. ಯಾರ ಹತ್ರ ಕೇಳೋದು? ಕೇಳಿದ್ರೆ ಕ್ಷೇತ್ರ ಶಾಸಕರು ಮೌನ. ಗುಂಡಿ ಮುಚ್ಚಿ ಅಂತ ಹೇಳಿದ್ರೆ ನಾವು ಬಾಯಿ ಮುಚ್ಕೊಂಡಿರೋದು ಬೇಡ, ರಸ್ತೆಗಳೇ ಬಾಯಿ ಬಿಚ್ಕೊಂಡಿದ್ದಾವಲ್ಲ, ಮನುಷ್ಯ ಅದನ್ನ ಓಡಾಡ್ಕಲ್ಲ. ಒಂದು ಪೇಷಂಟ್ ನ ಕರ್ಕೊಂಡು ಹೋಗ್ಬೇಕಂತ ಹೇಳಿದ್ರೆ ಮೊನ್ನೆ 108 ಡ್ರೈವರ್ಗಳು ಹೇಳ್ತಾರೆ ನಮಗೆ ಒಂದ್ ಕಡೆಯಿಂದ ಗಾಡಿನೂ ಸರಿ ಇಲ್ಲ, ಒಂದ್ ಕಡೆ ರಸ್ತೆನೂ ಸರಿ ಇಲ್ಲ ಸರ್, ನಾವು ಹೇಗಾದ್ರೂ ಓಡಿಸ್ಬೇಕು ಅಂತೇಳಿ. ಹಾಗಾಗಿ ತುಂಬಾ ಕಷ್ಟ ಪರಿಸ್ಥಿತಿ. ನಮ್ಮ ಸರ್ಕಾರ BJP government ಇದ್ದಾಗ 108 ತಂದ್ಕೊಟ್ರು ನರೇಂದ್ರ ಮೋದಿ ಅವರ ಕನಸಿನ ಯೋಜನೆ ಅದು ಇಡೀ ದೇಶಕ್ಕೆ 108. ಇವತ್ತು ಆ 108ಗೆ ನಟ್ಟಿಗೆ ಟೈರ್ ಹಾಕಕ್ಕೆ ಈ ಸರ್ಕಾರಕ್ಕೆ ಆಗ್ತಿಲ್ಲ. ಡೀಸೆಲ್ ಇಲ್ಲ ಅವರಿಗೆ, ಅವರಿಗೆ ಸಂಬಳ ಸರಿಯಾಗಿ ಬರ್ತಾ ಇಲ್ಲ. ನೀವು ಯಾರು ಖಾಸಗಿ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡೋರ ಹತ್ರ ಕೇಳಿ, 5-6 ತಿಂಗಳಿಂದ ಸಂಬಳನೇ ಬಂದಿಲ್ಲ ಅವ್ರಿಗೆ ಯಾರಿಗೂ. ಆಯ್ತಾ? ಎಲ್ಲಾದ್ರೂ ಯಾರಾದ್ರೂ ಹೋರಾಟವನ್ನು ಮಾಡಿದ್ರೆ ನಾನು ಕೆಲವೊಂದಷ್ಟು ನೋಡ್ತಾ ಇದ್ದೆ, ನೀವು ಪಾಪ ಪೊಲೀಸ್ ಇಲಾಖೆಯನ್ನು ಬಳಸ್ಕೊಂಡು ಅವ್ರ ಮೇಲೆ ದರ್ಪ ತೋರಿಸ್ಬಿಡ್ತೀರಿ. ನಾವು ಸರ್ಕಾರವನ್ನು ನೋಡಿದೀವಿ. ನಾವು ಭಾರತೀಯ ಜನತಾ ಪಾರ್ಟಿ ಕೂಡ ಇವತ್ತು 15 ರಾಜ್ಯದಲ್ಲಿ ಅಧಿಕಾರದಲ್ಲಿದೆ, ಕೇಂದ್ರ ಸರ್ಕಾರ ಕೂಡ ನಮ್ಮ ಕೈಲೇ ಇದೆ. ಹಾಗಾಗಿ ಮೊನ್ನೆ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳ್ತಿದ್ರು, ಲಕ್ಷ್ಮಿ ಇದು ಬಾಕಿ ಏನದ ಅಮೌಂಟ್.